ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಹೋಬಳಿ ಮಟ್ಟದ ಮತದಾರ ಕಾರ್ಯಕ್ರಮ ಲೋಕಸಭಾ ಸಾರ್ವತ್ರಿಕ ಚುನಾವಣೆ 2024ನೇ ವಡಿಗೇರ ದಿನಾಂಕ 19-4-2024ರಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಯಾದಗಿರಿ ಹಾಗೂ ಜಿಲ್ಲಾ ಸ್ವೀಪ್ ಸಮಿತಿ ಯಾದಗಿರಿ, ತಾಲೂಕು ಪಂಚಾಯತ್ ಹಾಗೂ ತಾಲೂಕು ಸ್ವೀಪ್ ಸಮಿತಿ ವಡಿಗೇರ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಮತದಾರರ ಜಾಗೃತಿ ಹಮ್ಮಿಕೊಳ್ಳಲಾಗಿತ್ತು. ಮತದಾನ ಜಾಗೃತಿ ಅಭಿಯಾನ ನಡೆಸಿಕೊಟ್ಟ ಅಧಿಕಾರಿಗಳಾದ ಮಲ್ಲಿಕಾರ್ಜುನ್ ಸಂಗ್ವಾರ್, ತಾಲೂಕು ಪಂಚಾಯಿತಿ ಅಧಿಕಾರಿ ಹಾಗೂ ಹಾಸ್ಯ ಕಲಾವಿದ ಬಸವರಾಜ್ ಮಾಮನಿ, ಡಾಕ್ಟರ್ ಜಗನ್ನಾಥ್ ರೆಡ್ಡಿ, ವಡಿಗೇರ ಆಡಳಿತ ವೈದ್ಯಾಧಿಕಾರಿ ಶ್ರೀಮತಿ ಮಾಯ ಮೇಡಂ, ಸೋಷಿಯಲ್ ವರ್ಕರ್ ಡಾಕ್ಟರ್ ಮರಲಿಂಗಪ್ಪ ಕರಗುಂದ, ವಡಿಗೇರಿ ತಾಲೂಕು ಶ್ರೀಮತಿ ನಾಗಮ್ಮ, ಸಿಡಿಪಿಒ ವಡಿಗೇರ ಗಂಗಾಧರ್ ಹೊಟ್ಟಿ, ಸರಿಗಮಪ ಕನ್ನಡ ಕಲಾವಿದ ಶರಣಪ್ಪ ಪಾಟೀಲ್, ಶ್ರೀನಿವಾಸ್ ನೇತ್ರಾಧಿಕಾರಿ, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತರು, ಶಿಕ್ಷಣ ಇಲಾಖಾ ಅಧಿಕಾರಿಗಳು, ಆರೋಗ್ಯ ಇಲಾಖಾ ಅಧಿಕಾರಿಗಳು ಮತ್ತು ವಡಿಗೇರ ತಾಲೂಕಿನ ಸುತ್ತಮುತ್ತಲಿನ ಗ್ರಾಮಸ್ಥರು, ಕರ್ನಾಟಕ ಕಾರ್ಮಿಕ ರಕ್ಷಣಾ ವೇದಿಕೆ ಟ್ರೇಡ್ ಯೂನಿಯನ್ ರಿ ಬೆಂಗಳೂರು ಯಾದಗಿರಿ ಜಿಲ್ಲೆ ಅಧ್ಯಕ್ಷ ಸಂಗಮೇಶ್ ಎಚ್ ಕುಂಬಾರ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಸಂಗಮೇಶ್ವರ ಕುಂಬಾರ್, ಬಂಗಾರದ ಗಣಿ ನ್ಯೂಸ್ ಕನ್ನಡ, ವಡಿಗೇರ.
ಆಕಿ ಏನದ ತಮ್ಮ ಸಂಬಂಧಿಕರ ಜೊತೆ ಮಾತಾಡ್ಕೊಂಡು ಕುಂತ್ಬಿಟ್ಟಾಳ್ರಿ ಆಕಿ. ನಾನಂದೆ, ಈ ಕಡೆ ನೋಡ್ಬೇ ಅಂದೆ ನಾನು. ಅದಕ್ಕೆ ಮುದುಕಿ ಏನು ಅನ್ಬೇಕು? ಅಯ್ಯ ಮಾತಾಡ ಯಪ್ಪ, ನಿಂದು ನಿಮಗೆ ನಂದು ನನಗೆ ಅನ್ಲಕ್ಕಿ. ನಿನಗೆ ರೊಕ್ಕ ಕೊಟ್ಟು ಕರ್ಸ್ಯಾರ, ನೀ ಮಾತಾಡು, ನಾವು ಭಾಳ ದಿವ್ಸ ಭೇಟಿಯಾಗಿವಿ, ನಾ ಮಾತಾಡ್ತೀವಿ ಅಂತ ಅನ್ಲಕ್ಕಿ. ಆದರೆ ಇವತ್ತೆಲ್ಲ ತಾಯಂದ್ರು ನಮ್ಮ ಕಡೆ ಗಮನ ಇಟ್ಟು ಕೇಳಕತ್ರಿ, ಅದು ಭಾಳ ಸಂತೋಷ ಅನ್ಸದ. ಇಂಥ ಬಿಸಿಲಾಗ ಚಪ್ಪಾಳೆ ತಟ್ಟುವಂಥ ಹುಮ್ಮಸ್ಸು ಐತಲ್ಲ, ಅದು ಭಾಳ ಮುಖ್ಯ ಆಗ್ತದೆ. ನೀವೆಲ್ಲ ಹಗ್ಗ ಜಗ್ಗಾಟ ಮತ್ತು ಗೋಣಿ ಚೀಲ ಎಗಿರ್ಕೊಂತ ಹೋಗೋ ಮುಂದೆ ಕೆಲವೊಂದು ಜನ ಬಿದ್ದರು, ಕೆಲವೊಂದು ಜನ ಎದ್ರು. ಏಳು ಬೀಳುಗಳು ಜೀವನದಲ್ಲಿ ಇದ್ವು ಅನ್ಲಕ್ಕೆ ಇದೊಂದು ಸೂಚನೆ. ಅದನ್ನು ಮೀರ್ಕೊಂಡು ಜೀವನ ನಡೆಸ್ತಕ್ಕಂಥದ್ದು.
ಮಾಡಕ್ಕೆ ನಾನು ಬರಲ್ಲ, ನಾನು ಹೋರಾಟ ಹಾದಿಯಲ್ಲಿ ಬಂದಿರುವಂಥವಳು. ನಿಮಗೆ ಈಗಾಗಲೇ ಗೊತ್ತಿದೆ ನಮ್ಮ ಸಮುದಾಯದ ಬಗ್ಗೆ. ರೋಡಲ್ಲಿ, ಅಂಗಡಿಯಲ್ಲಿ ನಮ್ಮ ಸಮುದಾಯ ತಮಗೆ ಸಿಗುತ್ತೆ. ಸೆಕ್ಸ್ ವರ್ಕನ್ನು ಮಾಡ್ತಾರೆ, ಭಿಕ್ಷಾಟನೆ ಮಾಡ್ತಾರೆ. ಇವತ್ತೊಬ್ಳು ಭಿಕ್ಷಾಟನೆ ಮಾಡುವಂಥ ಸಮುದಾಯನ ಇಲ್ಲಿ ತಂದು ಕೂಡ್ಸಿದಾರೆ ಅಂತಂದರೆ, ಇಲ್ಲಿ ಸಮಾನವಾಗಿ ಕೂಡ್ಸಿದಾರೆ ಅಂತಂದರೆ ಅದೇ ಡೆಮೋಕ್ರಸಿ ಅನ್ನೋದು. ಗೊತ್ತಿರಲಿ ನಿಮಗೆ. ನಾವೆಲ್ಲರೂ ಓಟು ತಪ್ಪದೇ ಮಾಡಬೇಕು.
ಯಾರು ಬರಿಬಾರ್ದಂತಾರ ಅಂದ್ರ.
ಸ್ವಲ್ಪ ಸ್ವಲ್ಪ ಸರಿ.
ಭಾರಿ ಬೆಸ್ಟ್ ಇದಾಗಿದೆ.
ಹಾ, ಬಸ್ ಅದ ಹಾಕೊಂಡಿದ್ದೀರಿ, ಬರ್ದಿಲ್ಲ ನೀವು ಏನು? ಆ ಸೈಡ್.
ಇದು ನಿಮ್ಮದಲ್ಲ?
ಹಾ, ಅದೇ.
ಅದೊಂದು ಪಕ್ಕ ಆರಾಮ್.
ಎಲ್ಲಾರ್ದಾಗಿತ್ರಿ ಸರ್, ನಾವು ಬಂದಾಗ ಎಲ್ಲಾರು ಆಲ್ರೆಡಿ.
ಮೆಸೇಜ್ ನೀವು ಹೇಳ್ಬೇಕ್ರಿ ಫಸ್ಟ್, ಇನ್ಫಾರ್ಮೇಶನ್ ಕೊಟ್ರೆ ನಾವು
ದೇಖ್ ರುಕೋ ನಂಬರ್.
ಇಂಡಿಯಾ.
ಇದೇನು ಆಶಾ ಏನು ಡಿಪಾರ್ಟ್ಮೆಂಟ್ ಯಾವ ನಿಮ್ಮ ಡಿಪಾರ್ಟ್ಮೆಂಟ್?
ಆಶಾ. ನಮ್ಮ ಮಗಳು.